ಮೈಸೂರು ಜಿಲ್ಲಾ ಪಂಚಾಯತ್ ಹಿನಕಲ್ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಪೂರ್ವಾನುಮತಿ ಪಡೆಯದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹೇಮಂತ್ ಕುಮಾರ್ ಅವರು ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ಮೂರರ ಪ್ರಕರಣ ನೂರ ಹನ್ನೆರಡು ಮತ್ತು ನೂರ ಹದಿಮೂರರ ಗ್ರಾಮ ಪಂಚಾಯತ್ ಸಿಬ್ಬಂದಿ ನೇಮಕಾತಿ ನಿಯಮಕ್ಕೆ ವಿರುದ್ಧವಾಗಿ ನಿಯೋಜಿಸಿಕೊಂಡಿರುವ ಪ್ರಸನ್ನ ಬಿಲ್ ಕಲೆಕ್ಟರ್ ಹಾಗೂ ಶಿಲ್ಪಾ ಗುಮಾಸ್ತರು ಇವರುಗಳನ್ನು ಹುದ್ದೆಯಿಂದ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಹದಿನಾರರಲ್ಲಿ ಹಿನಕಲ್ ಪಂಚಾಯಿತಿಯಿಂದ ಅಕ್ರಮ ನೇಮಕಾತಿ ಪ್ರಕ್ರಿಯೆ ಎಂದು ಬಿಡುಗಡೆಗೊಳಿಸಿರುತ್ತಾರೆ. ಮುಖ್ಯವಾಗಿ ಕ್ರಿಮಿನಲ್ ಪ್ರಕರಣ ಸ್ವರೂಪವುಳ್ಳ ಮತ್ತು ರೌಡಿ ಶೀಟರ್ ಚಾಲ್ತಿಯಲ್ಲಿರುವ ಅಪರಾಧಿಯನ್ನ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ಮೂರರ ವಿರುದ್ಧವಾಗಿ ಎಂ ರೋಹಿತ್ ಅವರನ್ನ ಡಾಟಾ ಆಪರೇಟರ್ ಕಮ್ ಕ್ಲರ್ಕ್ ಹುದ್ದೆಗೆ ನಿಯೋಜಿಸಿಕೊಂಡಿರುವುದನ್ನು ಹೊಸದಾಗಿ ಮೇಲ್ದರ್ಜೆಗೇರಿರುವ ಹೂಟಗಳ್ಳಿ ನಗರಸಭೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ಇವರನ್ನ ಅಕ್ರಮವಾಗಿ ನಿಯೋಜಿಸಿಕೊಂಡಿರುವ ಸಿಬ್ಬಂದಿಗಳ ವಿರುದ್ಧ ಜಿಲ್ಲಾ ನಗರಾಭಿವೃದ್ಧಿ ಜಿಲ್ಲಾ ಕೋಶ ಜಿಲ್ಲಾಧಿಕಾರಿಗಳ ಕಚೇರಿಗೆ ದೂರು ನೀಡಲಾಗಿ ಇವರನ್ನ ಪೌರಸೇವಾ ವೃಂದಕ್ಕೆ ವಿಲೀನಗೊಳಿಸದೆ ತಾತ್ಕಾಲಿಕವಾಗಿ ತಡೆಹಿಡಿಯಲಾಯಿತು ಹಾಗೂ ಇವರನ್ನ ಪೂರ್ವಾನ್ವಯವಾಗುವಂತೆ ಕರ್ತವ್ಯದಿಂದ ಬಿಡುಗಡೆಗೊಳಿಸಲು ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಆದೇಶಿಸಲಾಗಿತ್ತು. ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಜಿಲ್ಲಾ ಪಂಚಾಯತ್ ಮೈಸೂರು ಇದುವರೆಗೂ ಬಿಡುಗಡೆಗೊಳಿಸದೇ ಇರುವುದರಿಂದ ಈ ದಿನದವರೆಗೂ ಇವರಿಗೆ ವೇತನ ಪಾವತಿಸುತ್ತಾ ಸರ್ಕಾರದ ಬೊಕ್ಕಸಕ್ಕೆ ಅಪಾರ ನಷ್ಟ ಉಂಟಾಗಿರುತ್ತದೆ. ಸದರಿ ಸಿಬ್ಬಂದಿಗಳ ರಾಜಕೀಯ ಪ್ರಭಾವ ಬಳಸಿಕೊಂಡು ಅನಧಿಕೃತವಾಗಿ ಮುಂದುವರೆದಿರುವ ಬಗ್ಗೆ ದಾಖಲೆ ಸಮೇತ ದೂರು ನೀಡಿದರೂ ಈವರೆಗೂ ಬಿಡುಗಡೆಗೊಳಿಸದೆ ಅಕ್ರಮದ ಬಗ್ಗೆ ವಿಚಾರಣೆ ಮಾಡುತ್ತಿದ್ದೇವೆ ಎಂದು ಬಿಡುಗಡೆಗೆ ಮೀನಾವೇಷ ಎಣಿಸುತ್ತಿರುವ ಮತ್ತು ಇವರಿಗೆ ಸಹಕರಿಸುತ್ತಿರುವ ಅಧಿಕಾರಿಗಳಾದ ಸಿಇಒ ಶ್ರೀಮತಿ ಗಾಯತ್ರಿ ಕೆಎಂ ಹಾಗೂ ಉಪ ಕಾರ್ಯದರ್ಶಿಗಳಾದ ಕೃಷ್ಣಂರಾಜ್ ಮತ್ತು ಶ್ರೀಮತಿ ಸವಿತಾ ಸೇರಿದಂತೆ ನರಸಿಂಹಮೂರ್ತಿ, ಹಿಂದಿನ ಪೌರ ಆಯುಕ್ತರು ಹೂಟಗಳ್ಳಿ ನಗರಸಭೆ, ಚಂದ್ರಶೇಖರ್ ಬಿಎನ್ ಹಾಲಿ ಪೌರ ಆಯುಕ್ತರು ಹೂಟಗಳ್ಳಿ ನಗರಸಭೆ, ಸೈಫುದ್ದೀನ್ ಅಧೀಕ್ಷಕರು ಪೌರಾಡಳಿತ ಇಲಾಖೆ ಬೆಂಗಳೂರು, ಮಧು ಎಚ್ಪಿ ಕಂದಾಯಾಧಿಕಾರಿ ಹೂಟಗಳ್ಳಿ ನಗರಸಭೆ, ಶುಭ ಯೋಜನಾ ನಿರ್ದೇಶಕರು ಜಿಲ್ಲಾ ನಗರಾಭಿವೃದ್ಧಿ ಕೋಶ ಜಿಲ್ಲಾಧಿಕಾರಿ ಕಚೇರಿ ಇವರುಗಳ ವಿರುದ್ಧ ಸರ್ಕಾರ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಹಾಗೂ ಬಿಡುಗಡೆಗೊಳಿಸಬೇಕು ಮತ್ತು ಇವರಿಗೆ ಪಾವತಿಸಿರುವ ವೇತನವನ್ನು ಈ ಅಧಿಕಾರಿಗಳ ವೇತನದಿಂದ ಕಟಾವು ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ಜಮೆ ಮಾಡಬೇಕೆಂದು ಆರ್ಟಿಐ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಮಾಧ್ಯಮದ ಮೂಲಕ ಒತ್ತಾಯಿಸಿದರು.
ಮೈಸೂರಿನ ಹಿನಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆದಂಥ ಹಗರಣ. ಇಲ್ಲಿ ಏನಂತಂದರೆ, ಹಗರಣ ಅಂತ ಅನ್ನೋದಕ್ಕಿಂತ ಅನಧಿಕೃತವಾಗಿ ಹುದ್ದೆಗೆ ನಿಯೋಜನೆಗೊಂಡಿರೋದು ಶ್ರೀ ಪ್ರಸನ್ನ ಮತ್ತು ಶಿಲ್ಪಾ ಹಾಗೂ ಎಂ ರೋಹಿತ್. ಈತ ಎಂ ರೋಹಿತ್ ಅನ್ನೋ ವ್ಯಕ್ತಿ ರೌಡಿ ಶೀಟರ್ ಆಗಿದ್ದು, ಇವನು ಹುದ್ದೆಗೆ ನಿಯೋಜನೆಗೊಳ್ಳುವ ಮುನ್ನವೇ ಅವನು ಅವನ ಮೇಲೆ ಮೂರು ಪ್ರಕರಣಗಳು ದಾಖಲಾಗಿದೆ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ. ಅದಾದ ನಂತರ ಆ ವ್ಯಕ್ತಿಗೂ ಸಹ ಹುದ್ದೆ ನೀಡಿರೋದು ದಾಖಲೆ ಸಮೇತ ನಾನು ಬಿಡುಗಡೆ ಮಾಡ್ತೀನಿ ಬೇಕಾದ್ರೆ. ಆದರೆ ಶ್ರೀ ಪ್ರಸನ್ನ ಮತ್ತು ಶಿಲ್ಪ, ಶ್ರೀಮತಿ ಶಿಲ್ಪ ಇವರು ಕೆಲ ಕರ್ತವ್ಯಕ್ಕೆ ನಿಯೋಜನೆಗೊಂಡ ನಂತರ ಅವ್ರನ್ನ ಪೂರ್ವೋನ್ನತಿ ಪಡೆದಿಲ್ಲ. ಅವ್ರನ್ನ ಬಿಡುಗಡೆಗೊಳಿಸಿ ಅವರಿಗೆ ವೇತನ ಪಾವತಿ ಮಾಡಿರೋದನ್ನು ಸರ್ಕಾರದ ನಿಧಿಗೆ ಜಮೆ ಮಾಡಿ ಅಂತೇಳಿ ತಿಳಿಸಿದ್ರು ಸಹ ಇದುವರೆಗೂ ಸರ್ಕಾರದ ಜಮೆ ಕ ನಿಧಿಗೆ ಜಮೆ ಮಾಡದೇ ಇರುವುದು ಹಾಗೂ ಇವರನ್ನ ಈ ಕರ್ತವ್ಯದಲ್ಲಿ ಮುಂದುವರಿಸಿ ನಗರಸಭೆ ಹೂಟಗಳ್ಳಿ ಅಲ್ಲೂ ಸಹ ಹುದ್ದೆಗೆ ಮುಂದುವರಿಸಿರೋದು ಕಂಡುಬಂದಿರುತ್ತೆ. ಅಲ್ಲೂ ಸಹ ಅವ್ರಿಗೆ ವೇತನ ಪಾವತಿ ಆಗ್ತಾ ಇದೆ. ಆ ವೇತನ ಪಾವತಿ ಮಾಡೋದು ಸರ್ಕಾರದ ನಿಧಿಗೆ ಯಾರು ಅದನ್ನು ಜಮೆ ಮಾಡ್ತಾರೆ ಅನ್ನೋದೇ ಇಲ್ಲಿ ಯಕ್ಷ ಪ್ರಶ್ನೆ ಆಗಿರುತ್ತೆ. ಆದರೆ ಪಂಚಾಯಿತಿದು ಮತ್ತು ನಗರಸಭೆ ಊಟಗಳಲ್ಲಿ ಏನು ಅವ್ರ ವೇತನ ಪಾವತಿಯಾಗಿದೆ ಸರ್ಕಾರ ನಿಧಿಗೆ ಜಮೆ ಮಾಡಬೇಕು, ಇವ್ರನ್ನ ಕಡ್ಡಾಯವಾಗಿ ಬಿಡುಗಡೆಗೊಳಿಸಬೇಕು. ಈ ರೀತಿ ಅನಧಿಕೃತವಾಗಿ ನಿಯೋಜನೆಗೊಂಡಿರುವಂಥ ಪ್ರಸನ್ನ, ಶಿಲ್ಪ ಹಾಗೂ ಎಂ ರೋಹಿತ್ ವಿರುದ್ಧ ಸರ್ಕಾರಕ್ಕೆ, ಜಿಲ್ಲಾಧಿಕಾರಿ ಅವರಿಗೆ, ಸಿ ಇ ಅವರಿಗೆ ದೂರು ನೀಡಿರ್ತೇನೆ. ಇದುವರೆಗೂ ಮೀನಾಮೇಷ ಮಾಡ್ತಾ ಅವ್ರನ್ನ ಬಿಡುಗಡೆಗೊಳಿಸ್ತಾ ಇಲ್ಲ. ದಯಮಾಡಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನಾನು ಮೈಸೂರು ಸಾಮಾಜಿಕ ಕಾರ್ಯಕರ್ತಾದ ಎಂ ಸಿ ಆನಂದಾಗಿ ಪಡವರಳ್ಳಿ, ನಾನು ಇದ್ರ ಬಗ್ಗೆ ಹಲವಾರು ದೂರು ಕೊಟ್ಟಿರ್ತೀನಿ. ನೀವುಗಳು ಇದುವರೆಗೂ ಯಾವುದೇ ರೀತಿ ಕ್ರಮ ತೆಗೆದುಕೊಳ್ಳೋದಕ್ಕೆ ಮೀನಾಮೇಷ ಮಾಡ್ತಾ ಇದ್ದೀರಿ. ದಯಮಾಡಿ ಇಂಥ ಅನಧಿಕೃತ ಕಾರ್ಯಗಳನ್ನು ಪ ಸರ್ಕಾರದ ಇಲಾಖೆಗಳಲ್ಲಿ ನಡಿಬಾರ್ದು. ಇವರನ್ನು ಕಡ್ಡಾಯವಾಗಿ ಇವ್ರನ್ನ ಬಿಡುಗಡೆಗೊಳಿಸಬೇಕು ಎಂದು ನಾನು ಒತ್ತಾಯಿಸ ಮಾಡ್ತೀನಿ.
ಹ್ಞೂ ಸರ್.
ಪ್ರತಿಯೊಂದು ಸರ್ಕಾರದಿಂದ ಇವ್ರನ್ನ ಪೌರಸಭೆ ವೃದ್ಧಗೆ ತಗೊಳ್ಬಾರ್ದು ತಡೆ ಹಿಡಿಯಲಾಗಿದೆ. ಇವ್ರ ಬಗ್ಗೆ ರೌಡಿ ಶೀಟರ್ ಏನಿದೆ, ರೌಡಿ ಶೀಟರ್ ಇದು ಅವ್ರ ಬಗ್ಗೆ ಇರುವಂಥ ಕಡ್ಡಾಯವಾಗಿ ನಿಧಿಗೆ ಜಮೆ ಮಾಡಬೇಕಂತೇಳಿ ಅವರು ಬಿಡುಗಡೆಗೊಳಿಸಿರೋ ದಾಖಲೆಗಳು ಹಾಗೂ ಇವ್ರ ಮೇಲೆ ಪ್ರಥಮ ಮಾಹಿತಿ ವರದಿ ಇರುವಂಥ ಎಫ್ ಐ ಆರ್ಗಳು ಪೊಲೀಸ್ ವಿಜಯನಗರ ಪೊಲೀಸ್ ಠಾಣೆದು ಇದೆ. ಇವ್ರನ್ನ ಕಡ್ಡಾಯವಾಗಿ ಬಿಡುಗಡೆಗೊಳಿಸಬೇಕು. ನಾನು ಯಾವುದೇ ಪ್ರಕರಣ ಈ ಪ್ರಕರಣದಲ್ಲಿ ದಾಖಲೆ ಇಲ್ಲದೆ ನಾನು ಯಾವುದೇ ರೀತಿ ನಾನು ಮಾತಾಡ್ತಾ ಇಲ್ಲ. ದಾಖಲೆಗಳಿದೆ, ದಾಖಲೆ ಸಮೇತ ನಿಮಗೆ ಆಲ್ರೆಡಿ ದೂರು ಕೊಟ್ಟಿದ್ದೀನಿ. ಇವ್ರನ್ನ ಕಡ್ಡಾಯವಾಗಿ ಬಿಡುಗಡೆಗೊಳಿಸಬೇಕು. ಇವರಿಗೆ ಪಾವತಿ ಮಾಡಿರೋ ವೇತನ ಸರ್ಕಾರದ ನಿಧಿಗೆ ಜಮೆ ಮಾಡಬೇಕು.
ಓಕೆ.